ನಮಸ್ಕಾರ ಸ್ನೇಹಿತರೆ, ಅನೇಕ ಬಾರಿ ನಮ್ಮ ದೇಹದಲ್ಲಿ ಕೆಲವು ಆರೋಗ್ಯ ಸಮಸ್ಯೆಗಳು ಕಾಣಿಸ್ಕೊಳ್ತವೆ. ನಮಗೆ ಆಶ್ಚರ್ಯ ಆಗುತ್ತೆ, ಇಂತಹ ಸಮಸ್ಯೆಗಳಿಗೆ ಕಾರಣ ಏನು ಅನ್ನೋದು ನಮಗೆ ತಿಳಿದೇ ಇರೋದಿಲ್ಲ. ಇದ್ದಕ್ಕಿದ್ದಂತೆ ಕೀಲುಗಳಲ್ಲಿ ನೋವು ಹೆಚ್ಚಾಗತ್ತೆ, ಕೀಲುಗಳಲ್ಲಿ ಬಾವು ಕಾಣಿಸ್ಕೊಳ್ಳುತ್ತೆ, ಸ್ವಲ್ಪ ಮುಟ್ಟಿದ್ರೂ ತಡೆಯಲಾರದಷ್ಟು ಉರಿ ನೋವು ಕಾಣಿಸ್ಕೊಳ್ಳುತ್ತೆ. ನಮಗೆ ಯಾವುದೇ ಪೂರ್ವ ಸೂಚನೆ ಇಲ್ಲದೆ ಸೊಂಟ ನೋವು, ಹೊಟ್ಟೆ ನೋವು ಕಾಣಿಸ್ಕೊಳ್ಳುತ್ತೆ. ಟೆಸ್ಟ್ ಮಾಡಿಸ್ಕೊಂಡಾಗಲೇ ಗೊತ್ತಾಗತ್ತೆ ಅದಕ್ಕೆ ಕಾರಣ ಕಿಡ್ನಿ ಸ್ಟೋನ್ ಅಥವಾ ಮೂತ್ರಪಿಂಡಗಳಲ್ಲಿ ಕಲ್ಲು ಇದೆ ಅಂತೇಳಿ. ಇದು ಹೇಗೆ ಆಯಿತು ಅಂತ ನಾವು ಚಿಂತೆ ಮಾಡ್ತೀವಿ. ಇದಕ್ಕೆಲ್ಲ ಕಾರಣ ಏನು? ಇವತ್ತಿನ ವಿಡಿಯೋದಲ್ಲಿ ಇದ್ರ ಬಗ್ಗೆ ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ದೇಹದಲ್ಲಿ ಯೂರಿಕ್ ಆಸಿಡ್ ಲೆವೆಲ್ ಜಾಸ್ತಿ ಆಗೋದ್ರಿಂದ gout ಅಥವಾ ಸಂಧಿವಾತ, ಕಿಡ್ನಿ ಸ್ಟೋನ್ ಮತ್ತು ಕೀಲುಗಳಲ್ಲಿ ಉರಿಯೂತ ಮೊದಲಾದ ಗಂಭೀರ ತೊಂದರೆಗಳು ಕಾಣಿಸ್ಕೊಳ್ಬಹುದು. ಹೀಗೆ ಆದಾಗ ಜಾಯಿಂಟ್ಗಳಲ್ಲಿ ಬಾವು, ಉರಿಯೂತ ಕಾಣಿಸ್ಕೊಳ್ಳುತ್ತೆ. ಇದನ್ನು ನಾವು gout ಅಥವಾ ಸಂಧಿವಾತ ಅಂತ ಕರಿತೀವಿ. ಹೆಬ್ಬೆರಳು, ಮಂಡಿ ಇಂಥ ಜಾಗಗಳಲ್ಲಿ ವಿಪರೀತವಾದ ನೋವು, ಬಾವು, ಉರಿಯೂತ ಉಂಟಾಗತ್ತೆ. ಇಂತಹ ನೋವು ಇದ್ದಕ್ಕಿದ್ದಂತೆ ಕಾಣಿಸ್ಕೊಳ್ಬೋದು. ಇಂತಹ ಜಾಗಗಳನ್ನು ನಾವು ಮುಟ್ಟಿದಾಗ ಬಿಸಿಯ ಅನುಭವವಾಗಬಹುದು. ಅಲ್ಲದೆ ಸ್ವಲ್ಪ ಮುಟ್ಟಿದ್ರೂ ಕೂಡ ಅತಿಯಾದ ನೋವಿನ ಅನುಭವವಾಗತ್ತೆ. ನೋವು ಹಾಗೂ ಬಾವು ಈ ಎರಡು ಕಾರಣಗಳಿಂದ ಸ್ವಲ್ಪ ದೂರ ಕೂಡ ನಮಗೆ ನಡೆಯೋದಕ್ಕೆ ಕಷ್ಟವಾಗುತ್ತೆ. ಇಂತಹ ಭಾಗಗಳಲ್ಲಿ ಚರ್ಮ ಕೆಂಪು ಬಣ್ಣಕ್ಕೆ ತಿರುಗತ್ತೆ ಹಾಗೂ ಹೊಳಪಿನಿಂದ ಕೂಡಿರುತ್ತೆ. ಯೂರಿಕ್ ಆಸಿಡ್ ಲೆವೆಲ್ ಜಾಸ್ತಿ ಆದಾಗ ಮೂತ್ರಪಿಂಡಗಳಲ್ಲಿ ಕಲ್ಲುಗಳು ಫಾರ್ಮ್ ಆಗಬಹುದು. ಇದರ ಲಕ್ಷಣ ಅಂತಂದರೆ ಸೊಂಟದ ಕೆಳಭಾಗದಲ್ಲಿ, ಹೊಟ್ಟೆಯಲ್ಲಿ ಅತಿಯಾದ ನೋವು, ಜೊತೆಯಲ್ಲಿ ಉಬ್ಬಳಿಕೆ ಅಥವಾ ವಾಂತಿ ಉಂಟಾಗಬಹುದು. ಮೂತ್ರದ ಬಣ್ಣ ಕೆಂಪು ಅಥವಾ ಕಂದು ಬಣ್ಣದಲ್ಲಿರಬಹುದು. ಪದೇ ಪದೇ ಮೂತ್ರ ವಿಸರ್ಜನೆ ಆಗಬಹುದು. ಮೂತ್ರ ವಾಸನೆಯಿಂದ ಕೂಡಿರಬಹುದು. ಯೂರಿಕ್ ಆಸಿಡ್ ಲೆವೆಲ್ ಹೆಚ್ಚಾಗಿರುವ ಮತ್ತೆ ಕೆಲವು ಸಿಂಪ್ಟಮ್ಸ್ ಅಂತಂದರೆ ಬೆನ್ನು ನೋವು, ಬೆನ್ನು ಮೂಳೆಯಲ್ಲಿ ನೋವು, ಕೆಲವು ಕೇಸ್ಗಳಲ್ಲಿ ಚಳಿಜ್ವರ ಕೂಡ ಕಾಣಿಸ್ಕೊಳ್ಬಹುದು. ಯು ಟಿ ಐ ಅಂದರೆ ಮೂತ್ರನಾಳದ ಸೋಂಕು ಕಾಣಿಸ್ಕೊಳ್ಬೋದು. ಹಾಗೂ ಇದು ಅತಿಯಾದಾಗ ಚರ್ಮದ ಕೆಳಭಾಗದಲ್ಲಿ ಯೂರಿಕ್ ಆಸಿಡ್ನ ಗಂಟುಗಳನ್ನು ನಾವು ಕಾಣಬಹುದು. ಈ ರೀತಿ ರಕ್ತದಲ್ಲಿ ಯೂರಿಕ್ ಆಸಿಡ್ ಮಟ್ಟ ಹೆಚ್ಚಾಗೋದಕ್ಕೆ ಕಾರಣ ಅಂತಂದರೆ ಹೆಚ್ಚು ಪ್ಯೂರಿನ್ ಹೊಂದಿರುವಂತಹ ಆಹಾರದ ಸೇವನೆ. ಉದಾಹರಣೆಗೆ ಕೆಂಪು ಮಾಂಸ ಅಂದರೆ ರೆಡ್ ಮೀಟ್, ಆರ್ಗನ್ ಮೀಟ್ ಅಂದರೆ ಪ್ರಾಣಿಗಳ ಲಿವರ್, ಕಿಡ್ನಿ ಇತ್ಯಾದಿ. ಆಮೇಲೆ ಕೆಲವೊಂದು ಸಮುದ್ರದ ಆಹಾರಗಳು ಅಂದರೆ ಚಿಪ್ಪು ಮೀನು, ಲಾಬ್ಸ್ಟರ್ಸ್, ಶ್ರಿಂಪ್ಸ್ ಇತ್ಯಾದಿ. ಆಮೇಲೆ ಕೆಲವೊಂದು ವೆಜಿಟೇಬಲ್ಸ್ ಅಂದರೆ ಹೂಕೋಸು ಅಥವಾ ಆಸ್ಪರಾಗಸ್ ಇಂಥವನ್ನು ನಾವು ಅತಿಯಾಗಿ ಸೇವನೆ ಮಾಡೋದ್ರಿಂದ ಕೂಡ ಈ ಯೂರಿಕ್ ಆಸಿಡ್ನ ಮಟ್ಟ ಹೆಚ್ಚಾಗಬಹುದು.
ಜೊತೆಗೆ ಆಲ್ಕೋಹಾಲ್ ಹಾಗೂ ಹೆಚ್ಚು ಸಕ್ಕರೆ ಇರುವಂತಹ ಪೇಯಗಳು, ಫ್ರಕ್ಟೋಸ್ ಹೆಚ್ಚಾಗಿರುವಂತಹ ಆಹಾರ ಸೇವನೆಯಿಂದಲೂ ಕೂಡ ಯೂರಿಕ್ ಆಸಿಡ್ ಮಟ್ಟ ಹೆಚ್ಚಾಗಬಹುದು. ಆಹಾರದಲ್ಲಿರುವ ಈ ಪ್ಯೂರಿನ್ ಜೀರ್ಣಕ್ರಿಯೆಯಲ್ಲಿ ಬ್ರೇಕ್ ಡೌನ್ ಆದಾಗ ಯೂರಿಕ್ ಆಸಿಡ್ ಬೈ ಪ್ರಾಡಕ್ಟ್ ಆಗಿ ಹೊರಕ್ಕೆ ಬರುತ್ತೆ ಹಾಗೂ ಇದು ಮೂತ್ರದ ಮೂಲಕ ಹೊರಕ್ಕೆ ಹೋಗುತ್ತೆ. ಆದರೆ ಅತಿಯಾದ ಪ್ಯೂರಿನ್ ಯುಕ್ತ ಆಹಾರ ಸೇವಿಸಿದಲ್ಲಿ ಯೂರಿಕ್ ಆಸಿಡ್ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಬಿಡುಗಡೆಯಾಗುತ್ತೆ. ಅಲ್ಲದೆ ಯೂರಿಕ್ ಆಸಿಡ್ ಪೂರ್ಣ ಪ್ರಮಾಣದಲ್ಲಿ ಹೊರಕ್ಕೆ ಹೋಗಲಾರದೆ ರಕ್ತದಲ್ಲೇ ಉಳಿಯುತ್ತೆ ಹಾಗೂ ರಕ್ತದಲ್ಲಿ ಇದರ ಮಟ್ಟ ಹೆಚ್ಚಾಗುತ್ತೆ. ಇದಕ್ಕಾಗಿ ಔಷಧೋಪಚಾರದ ಅಗತ್ಯ ಇದೆ. ಆದರೂ ನಮ್ಮ ಡಯಟ್ನಲ್ಲಿ ಕೆಲವೊಂದು ಆಹಾರವನ್ನು ಸೇರಿಸಿಕೊಳ್ಳೋದ್ರಿಂದ ದೇಹದಲ್ಲಿನ ಯೂರಿಕ್ ಆಸಿಡ್ ಲೆವೆಲನ್ನು ನಾವು ನ್ಯಾಚುರಲ್ ಆಗಿ ಕಡಿಮೆ ಮಾಡ್ಕೊಳ್ಬಹುದು, ಅದು ಸೈಡ್ ಎಫೆಕ್ಟ್ಸ್ ಇಲ್ಲದೇನೆ. ಇದಕ್ಕಾಗಿ ನೀವು ನಿಮ್ಮ ಆಹಾರದಲ್ಲಿ ಸೇರಿಸಿಕೊಳ್ಳಬೇಕಿರುವ ಕೆಲವೊಂದು ಹಣ್ಣು ತರಕಾರಿಗಳು ಯಾವ್ಯಾವು ನೋಡೋಣ ಬನ್ನಿ. ಮೊದಲಿಗೆ ಚೆರ್ರಿ ಹಣ್ಣು. ಚೆರ್ರಿ ಹಣ್ಣಿನಲ್ಲಿ ಆಂಟಿ ಆಕ್ಸಿಡೆಂಟ್ಸ್ ಹಾಗೂ ಆಂಥೋಸಯಾನಿನ್ ಉರಿಯೂತ ನಿವಾರಕ ಕಾಂಪೌಂಡ್ಸ್ಗಳು ಹೇರಳವಾಗಿರ್ತವೆ. ಇದರಿಂದ ಈ ಚೆರ್ರಿ ಹಣ್ಣಿನ ಉಪಯೋಗ ಮಾಡೋದ್ರಿಂದ ರಕ್ತದಲ್ಲಿ ಯೂರಿಕ್ ಆಸಿಡ್ ಲೆವೆಲ್ ಕಡಿಮೆಯಾಗುತ್ತೆ ಹಾಗೂ ಗೌಟ್ನ ಲಕ್ಷಣಗಳನ್ನು ಕಡಿಮೆ ಮಾಡುತ್ತೆ. ಆದ್ದರಿಂದ ಪ್ರತಿದಿನ ಚೆರ್ರಿ ಹಣ್ಣನ್ನು ತಿನ್ನೋದ್ರಿಂದ ಈ ಗೌಟ್ ಅಥವಾ ಸಂಧಿವಾತವನ್ನು ನಾವು ಕಂಟ್ರೋಲ್ ಮಾಡ್ಕೊಳ್ಬಹುದು. ಇನ್ನು ಪೈನಾಪಲ್ ಅಥವಾ ಅನಾನಸ್. ಪೈನಾಪಲ್ನಲ್ಲಿ ಬ್ರೊಮೆಲಿನ್ ಎಂಜೈಮ್ ಹಾಗೂ ವಿಟಮಿನ್ ಸಿ ಹೇರಳವಾಗಿ ಇರೋದ್ರಿಂದ ಉರಿಯೂತವನ್ನು ಕಡಿಮೆ ಮಾಡುವಲ್ಲಿ ಹಾಗೂ ಹೆಚ್ಚಾದ ಯೂರಿಕ್ ಆಸಿಡ್ನ ಮೂತ್ರದ ಮೂಲಕ ಹೊರಹಾಕುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಇದರಲ್ಲಿರುವ ಬ್ರೊಮೆಲಿನ್ ಆಹಾರದಲ್ಲಿರುವ ಪ್ರೋಟೀನನ್ನು ಬ್ರೇಕ್ ಡೌನ್ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಇದರಲ್ಲಿರುವ ಅಧಿಕ ನೀರಿನ ಅಂಶದಿಂದಾಗಿ ದೇಹದಲ್ಲಿರುವ ಟಾಕ್ಸಿನ್ಸನ್ನು, ವೇಸ್ಟ್ ಪ್ರಾಡಕ್ಟನ್ನು ಸುಲಭವಾಗಿ ಹೊರಹಾಕೋದಕ್ಕೆ ಸಹಾಯ ಮಾಡುತ್ತೆ. ಸೌತೆಕಾಯಿ ಅಥವಾ ಕುಕುಂಬರ್. ಸೌತೆಕಾಯಿಯಲ್ಲಿ ಹೈಡ್ರೇಟಿಂಗ್ ಹಾಗೂ ಆಲ್ಕಲೈನ್ ಗುಣ ಇರೋದ್ರಿಂದ ರಕ್ತದಲ್ಲಿರುವ ಆಮ್ಲೀಯತೆಯನ್ನು ಇದು ನ್ಯೂಟ್ರಲೈಸ್ ಮಾಡುತ್ತೆ ಹಾಗೂ ದೇಹದ ಟಾಕ್ಸಿನ್ಸ್ಗಳನ್ನು ತೆಗೆದುಹಾಕುವಲ್ಲಿ ಸಹಾಯ ಮಾಡುತ್ತೆ. ಲೆಮನ್ ಜ್ಯೂಸ್ ಅಥವಾ ನಿಂಬೆಹಣ್ಣಿನ ರಸ. ನಿಂಬೆಹಣ್ಣು ಅಸಿಡಿಕ್ ಅಂದರೆ ಆಮ್ಲೀಯ ಗುಣವನ್ನು ಹೊಂದಿದ್ರೂ ಕೂಡ ದೇಹದ ಆಮ್ಲೀಯತೆಯನ್ನು ಕಡಿಮೆ ಮಾಡುವ ಗುಣವನ್ನು ಹೊಂದಿದೆ. ಹೇಗೆ ಅಂತಂದರೆ ವಿಟಮಿನ್ ಸಿ ಇದರಲ್ಲಿ ಹೇರಳವಾಗಿ ಇರೋದ್ರಿಂದ ಈ ಲಿಂಬೆ ಹಣ್ಣಿನ ಜ್ಯೂಸ್ನಲ್ಲಿ ಯೂರಿಕ್ ಆಸಿಡ್ ಕ್ರಿಸ್ಟಲ್ಗಳು ಕರಗ್ತವೆ ಹಾಗೂ ಲಿವರ್ನಲ್ಲಿರುವಂತಹ ಟಾಕ್ಸಿನ್ಸನ್ನು ಹೊರಹಾಕೋದಕ್ಕೆ ಇದು ಪ್ರಚೋದನೆಯನ್ನು ನೀಡುತ್ತೆ. ಇನ್ನು ಆಪಲ್ ಅಥವಾ ಸೇಬು. ಆಪಲ್ನಲ್ಲಿ ಮ್ಯಾಲಿಕ್ ಆಸಿಡ್ ಇರುತ್ತೆ. ಇದು ಯೂರಿಕ್ ಆಸಿಡನ್ನು ನ್ಯೂಟ್ರಲೈಸ್ ಮಾಡುತ್ತೆ ಹಾಗೂ ಉರಿಯೂತವನ್ನು ಕಡಿಮೆ ಮಾಡುತ್ತೆ. ಇದರಲ್ಲಿ ಫೈಬರ್ ಇರೋದ್ರಿಂದ ಜೀರ್ಣಕ್ರಿಯೆಗೆ ಹಾಗೂ ಟಾಕ್ಸಿನ್ ದೇಹದಿಂದ ಹೊರ ಹೋಗೋದಕ್ಕೆ ಸಹಾಯವಾಗುತ್ತೆ. ಆಪಲನ್ನು ನೀವು ಪ್ರತಿದಿನ ಸಿಪ್ಪೆ ಸಹಿತವಾಗಿ ತಿನ್ನಬೇಕು. ಬಾಳೆಹಣ್ಣು. ಬಾಳೆಹಣ್ಣಿನಲ್ಲಿ ಪ್ಯೂರಿನ್ಸ್ ಮಟ್ಟ ಕಡಿಮೆ ಇರುತ್ತೆ ಹಾಗೂ ಪೊಟ್ಯಾಷಿಯಂ ಹೇರಳವಾಗಿರುತ್ತೆ. ಇದರಿಂದ ಸಂದುಗಳಲ್ಲಿ ಯೂರಿಕ್ ಆಸಿಡ್ ಕ್ರಿಸ್ಟಲ್ಸ್ ಫಾರ್ಮ್ ಆಗೋದನ್ನು ತಡೆಯುತ್ತೆ.
ಬಾಳೆಹಣ್ಣು ಹೊಟ್ಟೆಯ ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೆಯದು. ಸುಲಭವಾಗಿ ಇದು ಡೈಜೆಸ್ಟ್ ಆಗುತ್ತೆ. ಹಸಿರು ತರಕಾರಿ ಅಥವಾ ಸೊಪ್ಪುಗಳು. ಹಸಿರು ತರಕಾರಿ ಹಾಗೂ ಸೊಪ್ಪುಗಳ ಸೇವನೆಯಿಂದ ರಕ್ತದಲ್ಲಿ ಆಲ್ಕಲೈನ್ ಪ್ರಮಾಣ ಜಾಸ್ತಿ ಆಗುತ್ತೆ. ಇದರಿಂದ ಆಮ್ಲೀಯತೆ ಕಡಿಮೆ ಆಗುತ್ತೆ ಹಾಗೂ ಯೂರಿಕ್ ಆಸಿಡ್ ಹೊರಹಾಕುವಲ್ಲಿ ಸಹಾಯವಾಗುತ್ತೆ. ಪ್ಯೂರಿನ್ ಅಧಿಕವಾಗಿರುವಂತಹ ಮಾಂಸಾಹಾರಕ್ಕಿಂತ ಹಸಿರು ತರಕಾರಿಗಳ ಸೇವನೆ gout ಅಥವಾ ಸಂಧಿವಾತದ ವಿರುದ್ಧ ಹೋರಾಡುವಲ್ಲಿ ಮಹತ್ತರ ಪಾತ್ರವನ್ನು ವಹಿಸುತ್ತೆ. ಪ್ರತಿದಿನ ಊಟದ ಜೊತೆ ಸ್ವಲ್ಪ ಹಸಿರು ತರಕಾರಿ ಅಥವಾ ಸೊಪ್ಪನ್ನು ಬೇಯಿಸಿ ತಿನ್ನುವ ಅಭ್ಯಾಸ ಮಾಡಿಕೊಳ್ಳಿ. ಇನ್ನು ಕಲ್ಲಂಗಡಿ ಹಣ್ಣು ಅಥವಾ ವಾಟರ್ ಮೆಲನ್. ಕಲ್ಲಂಗಡಿ ಹಣ್ಣು ದೇಹದಲ್ಲಿ ತೇವಾಂಶವನ್ನು ಹೆಚ್ಚಿಸುವ ಹಾಗೂ ನ್ಯಾಚುರಲ್ ಡೈಯೂರಿಟಿಕ್ ಅಂದರೆ ಸಹಜವಾಗಿ ಮೂತ್ರವರ್ಧಕವಾಗಿ ಇದು ಕೆಲಸ ಮಾಡುತ್ತೆ. ಇದರಿಂದ ರಕ್ತದಲ್ಲಿರುವ ಯೂರಿಕ್ ಆಸಿಡ್ ಅನ್ನು ಹೊರಹಾಕಿ ಮೂತ್ರಪಿಂಡಗಳು ಸಹಜವಾಗಿ ಕಾರ್ಯನಿರ್ವಹಿಸೋದಕ್ಕೆ ಸಹಾಯ ಮಾಡುತ್ತೆ. ಈ ಬೇಸಿಗೆಯಲ್ಲಿ ಕಲ್ಲಂಗಡಿ ಹಣ್ಣನ್ನು ಹೆಚ್ಚು ಹೆಚ್ಚು ತಿನ್ನಿ ಅಥವಾ ಇದರ ಜ್ಯೂಸ್ ಮಾಡಿಕೊಂಡು ಕುಡೀರಿ. ಈಗ ರಕ್ತದಲ್ಲಿ ಯೂರಿಕ್ ಆಸಿಡ್ ಲೆವೆಲ್ ಅನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಮತ್ತಷ್ಟು ಟಿಪ್ಸ್ಗಳನ್ನು ನೋಡೋಣ ಬನ್ನಿ. ನೀವು ಹೆಚ್ಚು ಹೆಚ್ಚು ನೀರನ್ನು ಕುಡಿಬೇಕು. ಇದರಿಂದ ರಕ್ತದಲ್ಲಿ ಯೂರಿಕ್ ಆಸಿಡ್ ಮಟ್ಟ ಕಡಿಮೆ ಆಗೋದಕ್ಕೆ ಸಹಾಯವಾಗುತ್ತೆ. ಆಮೇಲೆ ಆಲ್ಕೋಹಾಲನ್ನು ಅವಾಯ್ಡ್ ಮಾಡಿ. ಕೆಂಪು ಮಾಂಸ ಹಾಗೂ ಪ್ಯೂರಿನ್ ಹೆಚ್ಚಿರುವಂತಹ ಆಹಾರವನ್ನು ಕಡಿಮೆ ಮಾಡಿ. ಸಂಸ್ಕರಿಸಿದ ಆಹಾರ ಹಾಗೂ ಸಾಫ್ಟ್ ಡ್ರಿಂಕ್ಸನ್ನು ಅಥವಾ ಬೆವರೇಜಸನ್ನು ಮಿತವಾಗಿ ಸೇವಿಸಿ. ಯಾವಾಗಲೂ ಚಟುವಟಿಕೆಯಿಂದ ಇರಿ ಹಾಗೂ ಆರೋಗ್ಯಕರ ತೂಕವನ್ನು ನೀವು ಕಾಪಾಡಿಕೊಳ್ಬೇಕು. ಇಷ್ಟೆಲ್ಲ ಮಾಡಿದ್ರಿ ಅಂತಂದರೆ ಸಹಜ ರೀತಿಯಲ್ಲಿ ನೀವು ರಕ್ತದಲ್ಲಿರುವ ಯೂರಿಕ್ ಆಸಿಡ್ ಲೆವೆಲನ್ನು ಕಡಿಮೆ ಮಾಡ್ಕೊಳ್ಬಹುದು. ಇದಕ್ಕಾಗಿ ವಿಶೇಷ ರೀತಿಯ ಡಯಟ್ ಅಥವಾ ಔಷಧೋಪಚಾರದ ಅಗತ್ಯ ಇರೋದಿಲ್ಲ. ಸರಿಯಾದ ಆಹಾರ ಕ್ರಮವನ್ನು ಅನುಸರಿಸೋದ್ರಿಂದ ಸಂಧಿವಾತ ಅಥವಾ gout ಸಮಸ್ಯೆಗೆ ಗುಡ್ ಬೈ ಹೇಳಿ. ಈ ಎಂಟು ಪವರ್ಫುಲ್ ಆಗಿರುವಂತಹ ಆಹಾರವನ್ನು ನಿಮ್ಮ ಡೈಲಿ ರೂಟೀನಲ್ಲಿ ಅಳವಡಿಸಿಕೊಳ್ಳಿ ಮತ್ತು ನಿಮ್ಮಲ್ಲಿ ಉಂಟಾಗುವಂತಹ ಬದಲಾವಣೆಯನ್ನ ಎಂಜಾಯ್ ಮಾಡಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಸಂಧಿವಾತ ಅಥವಾ gout ಸಮಸ್ಯೆಯಿಂದ ನಾವು ಹೇಗೆ ಹೊರಕ್ಕೆ ಬರೋದು ಅಂತೇಳಿ. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು? ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ ಹಾಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಜೊತೆಗೆ Jnana Vijnana ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ರಿಲೀಸ್ ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಹೊಸದೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.